ಬೆಲ್ಲಾಗ್ಬಾರ್ದು, ಬೆಲ್ಲ ಜೀವನ ಹೊರ್ಟೋಗ್ಬಿಡುತ್ತೆ. ತಗೊಳ್ಳಿ ಸರ್, ತಗೊಳ್ಳಿ.
JAYARAM JAMKHANDI YouTube ಚಾನಲ್ಗೆ ಮರಳಿ.
ಸುಸ್ವಾಗತ.
ಈ ವಿಡಿಯೋದಾಗ ಒಬ್ಬ ಶ್ರೀಮಂತ ದಂಪತಿಗಳು ಆಗಬೇಕಾದ್ರೆ ಮೊದಲು ಬಡವ ದಂಪತಿಗಳು ಇರ್ತಾರಲ್ಲ ಯಾರು, ಅವ್ರಿಗೊಂದು ಸಣ್ಣ ಮಗು ಸಹ ಇರ್ತೈತೆ ನೋಡ್ರಿ. ಅವರು ತಮ್ಮ ಒಂದು ಮನೆ ಕಾಣಬೇಕಂತ ಅವರ ಆಸೆಯನ್ನು ಪಡ್ತಿರ್ತಾರೆ. ಒಂದು ಗುಡಿಸಲೊಳಗೆ ಅವ್ರು ಇರ್ತಾರೆ ನೋಡ್ರಿ. ಮನೆ ವಾನ ಹೊಸದ್ರೊಳಗೆ ಇರಬೇಕಂತ ಅವ್ರು ಯೋಚನೆ ಮಾಡ್ಕೋತಿರುವಾಗ ಮನೆಯ ಪಾಯವನ್ನು ಅಗೀತಿರುವಾಗ ಅವ್ರಿಗೆ ಒಂದು ಏನು ದೃಶ್ಯ ಕಾಣ್ತೈತಪ್ಪ ಅಂದ್ರೆ ಒಂದು ಅದ್ಭುತ ದೃಶ್ಯ ಕಾಣ್ತೈತಿ ನೋಡಿ. ಅದೇನಪ್ಪ ಅಂದ್ರೆ ಅವ್ರಿಗೆ ನಿಧಿ ಸಿಗ್ತೈತೆ ನೋಡ್ರಿ. ಆ ನಿಧಿಯಲ್ಲಿ ಚಿನ್ನ ಅವು ಕಿಲೋಗಟ್ಟಲೆ ಕೆಜಿಗಟ್ಟಲೆ ಚಿನ್ನ ಸಿಗ್ತೈತೆ ನೋಡಿ ಅವ್ರಿಗೆ. ಆ ಚಿನ್ನ ಸಿಕ್ಕ ತಕ್ಷಣವೇ ಕಾಂಟ್ರಾಕ್ಟ್ರ್ ಮತ್ತು ಇಂಜಿನಿಯರ್ ಕರೆಸಿ ಎಲ್ಲ ಪ್ಲ್ಯಾನ್ ಹೇಳಿಬಿಡ್ತಾರೆ ನೋಡ್ರಿ, ನಾವು ದೊಡ್ಡ ಮನೆ ಕಟ್ಟಬೇಕಂತ. ಆ ಮನೆ ಹಳೆ ಮನೆ ಇರ್ತೈತೆ ರೀ, ಆ ಹಳೆ ಮನೆಯೆಲ್ಲ ಕೆಡವಿ ಬಿಡ್ತಾರೆ ನೋಡ್ರಿ. ಕೆಡವಿ ಅದೇ ಜಾಗದಾಗ ದೊಡ್ಡ ಪಾಯ ಹಾಕಿ ದೊಡ್ಡ ಮನೆ ಕಟ್ಟಕ್ಕೆ ಅವ್ರು ರೆಡಿ ಆಗೇ ಬಿಡ್ತಾರೆ ನೋಡ್ರಿ. ಯಾರೋ ಇಬ್ಬರು ಬಡ ಮಹಿಳೆ ಆದರೆ ಈಗ ಶ್ರೀಮಂತರಾಗ್ಯಾರ ನೋಡ್ರಿ. ಅವರು ಆ ಚಿನ್ನವನ್ನು ಮಾರಿ ಹಣವನ್ನು ಗಳಿಸ್ತಾರೆ ನೋಡ್ರಿ. ಈ ರೀತಿಯಾಗಿ ಇವರ ಒಂದು ಸಣ್ಣ ಕಥೆ ಇಲ್ಲಿ ಮೂಡಿ ಬಂದೈತೆ ನೋಡ್ರಿ. ಈ ವಿಡಿಯೋದಾಗ ನೀವು ಮುಖ್ಯವಾಗಿ ಗಮನಿಸಬೇಕಾದ್ರೆ ಈ ಒಂದು ವಿಡಿಯೋ AI create ಮಾಡಿರುವಂಥ ವಿಡಿಯೋ ಆಗೈತೆ ನೋಡ್ರಿ. ಈ ವಿಡಿಯೋದ ಒಂದು ಉದ್ದೇಶ ಏನಪ್ಪ ಅಂದ್ರೆ, ನೀವು ಯಾವುದೇ ರೀತಿ ಒಂದು ಬಡತನದಲ್ಲಿ ಇದ್ದರೂ ಸಹ ಈ ಚಿನ್ನ ನಿಧಿ ಸಿಗುವುದಷ್ಟೇ ಅಲ್ಲದೆ ನೀವು ಶ್ರೀಮಂತರಾಗಬೇಕಾದ್ರೆ ನೀವು ದುಡಿದು ಹಣವನ್ನು ಗಳಿಸ್ಬೇಕು ನೋಡ್ರಿ. ಗಳಿಸಿ ನೀವು ಕೂಡ ದೊಡ್ಡ ಮನೆ ಅಥವಾ ಕಾರುಗಳನ್ನು ಇತ್ಯಾದಿಗಳನ್ನು ಗಳಿಸ್ಬೋದು ನೋಡ್ರಿ. ಈ ವಿಡಿಯೋದ ಒಂದು ಅದೇ ಆಸೆ ಐತೆ ನೋಡ್ರಿ. ನೀವು ಕೂಡ ಇದೇ ರೀತಿ ಕನಸನ್ನು ಈಡೇರಿಸ್ಕೋಬೇಕಂದ್ರೆ ನಮ್ಮ ಚಾನಲನ್ನು ಹೀಗೆ ನೋಡ್ತಾ ಇರಿ. ನಾವು ಹೆಚ್ಚಿನ ವಿಡಿಯೋ ಬಿಡ್ತಾ ಇರ್ತೀವಿ ನೋಡ್ರಿ. ನಿಮಗೂ ಒಂದು ಜೀವನದಾಗ ಇದೇ ರೀತಿ ಆಸೆ ಇತ್ತಂದ್ರೆ ಕಮೆಂಟ್ ಮಾಡಿ, ಕಮೆಂಟ್ನೆಲ್ಲ ತಿಳಿಸಿ ನೋಡ್ರಿ. ಇಂಥ ಈ ವಿಡಿಯೋ ನೋಡಿದ ಮ್ಯಾಗ ನಿಮಗೂ ಸಹ ಆಸೆಯನ್ನು ಈಡೇರಿಸ್ಕೋಬೇಕು, ನಾವು ಶ್ರೀಮಂತರಾಗಬೇಕಂತ ಅನಿಸ್ತೈತೆ ನೋಡ್ರಿ. ಹಂಗೆ ಅನಿಸಿದ್ದ ಕರೆ ಆದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು.